ನಮ್ಮ ಊರಿನ ಸಾಂಪ್ರದಾಯಿಕ ಅಡುಗೆ ಮಸಾಲೆ ಕಡುಬು ಮಾಡಿ ತಿಂದಿದ್ದೀರಾ? ಹಾಗಿದ್ರೆ ಇವತ್ತಿನ ವಿಡಿಯೋ ನೋಡ್ಕೊಂಬನ್ನಿ. ಮಸಾಲೆ ಕಡುಬು ಕಾಯಿ ಚಟ್ನಿ ಅಥವಾ ಶೇಂಗಾ ಚಟ್ನಿ ಆದರೆ ಮಸ್ತಾಗಿರುತ್ತೆ. ಬೆಳಗಿನ ತಿಂಡಿಗಂತೂ ಇದು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಎಲ್ಲರಿಗೂ ಇಷ್ಟವಾಗುವಂತಹ ಈ ಒಂದು ಕಡುಬು, ತುಂಬ ಸುಲಭವಾಗಿ ಮಾಡುವಂತಹ ಕಡುಬು. ಬನ್ನಿ ಇವತ್ತಿನ ಮಸಾಲೆ ಕಡುಬನ್ನು ಹೇಗೆ ಮಾಡೋದಂತ ನೋಡ್ಕೊಂಬರೋಣವಾ. ಈ ಮಸಾಲೆ ಕಡುಬನ್ನು ಮಾಡೋಕ್ಕೆ ನಾನಿಲ್ಲಿ 2 ಕಪ್ ಅಕ್ಕಿನ ರವೆ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಜಾರಲ್ಲಿ ನೋಡಿ ಈ ರೀತಿ ತರಿ ತರಿಯಾಗಿ ರವೆ ಮಾಡ್ಕೊಂಡಿದ್ದೀನಿ. ತೊಳೆದು ಒಣಗಿಸಿರುವ ಅಕ್ಕಿಲಿ ರವೆ ಮಾಡ್ಕೊಂಡಿದ್ದೀನಿ. ನೀವು ಬೇಕಂದರೆ ಅಕ್ಕಿ ರವೆ ರೆಡಿಮೇಡ್ ಸಿಗುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಮೊದಲಿಗೆ ಈ ಅಕ್ಕಿ ರವೆನ ನಾವು ಇದನ್ನು ಹುರ್ಕೋಬೇಕು. ಮೀಡಿಯಮ್ ಗಾತ್ರದಲ್ಲಿ ಎಣ್ಣೆ ಹಾಕದೆ ಡ್ರೈ ಆಗಿ ಈ ರವೆನ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಳ್ಳೋದ್ರಿಂದ ಕಡುಬು ಮಾಡುವ ಕಡುಬು ಉದ್ರುದ್ರಾಗಿ ಚೆನ್ನಾಗಿ ಬರುತ್ತೆ ಅಂತ ಹುರ್ಕೊಳ್ಬೋದು. ಇಲ್ಲಾಂದರೆ ನೀವು ಹಾಗೆ ಕೂಡ ಹಾಕ್ಬೋದು. ನಾನಿಲ್ಲಿ ಹುರಿದು ತೊಗೊಂಡಿದ್ದೀನಿ. ಈಗ ಮತ್ತೆ ಅಗಲವಾದ ಕಡಾಯಿಗೆ 2ರಿಂದ 3 ಚಮಚ ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ 1 ಚಮಚದಷ್ಟು ಜೀರಿಗೆ, ಸ್ವಲ್ಪ ಸಾಸಿವೆ, ಹಾಗೆ ಒಂದೆರಡು ಚಮಚದಷ್ಟು ಕಡಲೆಬೇಳೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಹಸಿ ಕರಿಬೇವು ಸೊಪ್ಪು, ಒಂದೆರಡರಿಂದ 3 ಹಸಿ ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಜಾಸ್ತಿ ಬೇಕಾಗುತ್ತೆ. ನಿಮಗೆ ರುಚಿ ಬೇಕು ಅಂದರೆ ಸಬ್ಬಸಿಗೆ ಸೊಪ್ಪು ಕೂಡ ಹಾಕೋಬೋದು. ನಾನಿಲ್ಲಿ ಕಾಯಿ ತುರಿನ ಒಂದು ಅರ್ಧ ಬಟ್ಲಷ್ಟು ಹಾಕಿದ್ದೀನಿ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಾದಿರುವ ನೀರನ್ನು ಹಾಕ್ತಾಯಿದ್ದೀನಿ. ನೀರೆಷ್ಟು ತೊಗೊಳ್ಬೇಕಂದ್ರೆ ದೊಡ್ಡ ಬೌಲಲ್ಲಿ ಒಂದು ಅಕ್ಕಿ ರವೆ ತೊಗೊಂಡ್ರೆ ಅದರಲ್ಲಿ 2 ಕಪ್ ಆಗುವಷ್ಟು ನೀರು ತೊಗೊಳ್ಬೇಕು. ಒಂದು ಹಿಟ್ಟು, ಒಂದು ರವೆ ಅದರಲ್ಲಿ 2 ಕಪ್ ಆಗುವಷ್ಟು ನೀರು ತೊಗೊಂಡು ಚೆನ್ನಾಗಿ ಕಾಯಿಸಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋತಾ ಇದ್ದೀನಿ. ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ. ಈ ರೀತಿ ಚೆನ್ನಾಗಿ ಕುದಿಬೇಕು. ಈ ಕುದಿಯೋ ಟೈಮಲ್ಲಿ ಇವಾಗ ಅಕ್ಕಿ ರವೆಯನ್ನು ಹಾಕ್ತಾಯಿದ್ದೀನಿ. ಈ ಮಸಾಲ ಕಡುಬಿಗೆ ಅಕ್ಕಿ ರವೆನ ಫ್ರೈ ಮಾಡಿ ಹಾಕಿದರೆ ಕಡುಬು ಉದ್ರುದ್ರಾಗಿ ಬರುತ್ತೆ. ಫ್ರೈ ಮಾಡಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಮಿಕ್ಸ್ ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಮಿಕ್ಸ್ ಮಾಡಬಾರ್ದು. ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು ಪ್ಲೇಟನ್ನು ಮುಚ್ಚಿ ಒಂದು 10ರಿಂದ 15 ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಂಬರ್ಬೇಕು. ಯಾಕಂದರೆ ಆ ಹಬೆಯಲ್ಲೇ ಅದು ಬೇಯ್ದುಬಿಡುತ್ತೆ ಚೆನ್ನಾಗಿ. ಈಗ ನೋಡಿ ಓಪನ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಎಳ್ಕೊಂಡಿದೆ ಹಿಟ್ಟು. ಇವಾಗ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಹಾಕಿರುವ ರವೆಗೂ ಮತ್ತು ನೀರಿಗೂ ಕರೆಕ್ಟಾಗಿ ಬಂದಿತ್ತು. ಅಂಗಡಿ ರವೆ ಏನಾದರೂ ತೊಗೊಂಡ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೋಬೇಕು, ಅಂದರೆ ಒಂದು ಅರ್ಧ ಬೌಲ್ ಆಗುವಷ್ಟು ನೀರು ಜಾಸ್ತಿ ಹಾಕ್ಕೋಬೇಕು. ಹಾಗಾಗಿ ನಾನು ಇಲ್ಲಿ ಒಂದು ಬೌಲ್ ರವೆಗೆ 2 ಬೌಲ್ ಕರೆಕ್ಟಾಗಿ ನೀರು ಹಾಕಿದ್ದೀನಿ. ಕರೆಕ್ಟಾಗಿ ಬಂದಿತ್ತು. ಇವಾಗ ಸ್ವಲ್ಪ ಹೊತ್ತು ಹಬೆಯಲ್ಲೇ ಇದನ್ನು ಬೇಯಿಸ್ಕೊಂಡು ಈಗ ಅರಳಿದೆ ನೋಡಿ, ಹಿಟ್ಟೆಲ್ಲ ಚೆನ್ನಾಗಿ ಅರಳ್ಕೊಂಡಿದೆ. ಈಗ ಸ್ವಲ್ಪ ತಣ್ಣಗೆ ಮಾಡಿಬಿಟ್ಟು ಇದನ್ನು ಮರ್ಗೆಗೆ ಹಾಕ್ಕೊಳ್ಳೋಣ.
ಈಗ ನೋಡಿ, ಒಂದು ಮರ್ಗೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಬಿಸಿ ಆರಿದೆ. ಈಗ ಈ ಹಿಟ್ಟನ್ನು ಈ ಮರ್ಗೆಗೆ ಹಾಕ್ಕೊಂಡು ಉಂಡೆ ಕಟ್ಬಿಡೋಣ. ಮಾಡುವ ವಿಧಾನ ತುಂಬ ಸುಲಭ ಆದರೂ ಬೆಳಗಿನ ತಿಂಡಿಗೆ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಒಂದೇ ಥರದ ತಿಂಡಿಗಳನ್ನು ತಿಂದರೂ ಬೇಜಾರಾಗಿದ್ದರೆ ಈ ಕಡುಬು ರೆಸಿಪಿನ ಟ್ರೈ ಮಾಡ್ಬೋದು. ನೋಡಿ, ಇವಾಗ ಎಲ್ಲ ಮರ್ಗೆಗೆ ಹಾಕ್ಕೊಂಡಿದ್ದೀನಿ ನಾನು. ತುಂಬ ಬಿಸಿ ಇರುತ್ತೆ. ನಿಧಾನವಾಗಿ ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡು ಇದನ್ನು ಚೆನ್ನಾಗಿ ಮಿಲ್ಕೋಬೇಕು. ಕೈಯಲ್ಲಿ ತುಂಬ ಬಿಸಿ ಆಗುತ್ತೆ, ಹಾಗಾಗಿ ಒಂದು ಚಂಬು ಅಥವಾ ಸ್ಟೀಲಿನ ಚಿಕ್ಕ ಪಾತ್ರೆ ಬರ್ತಾವಲ್ಲ, ಆ ಪಾತ್ರೆ ಇದ್ದರೂ ಕೂಡ ನೀವು ಈ ಹಿಟ್ಟನ್ನು ಮಿಲ್ಕೋಬೋದು. ನಾನಿಲ್ಲಿ ಒಂದು ಚಂಬು ತೊಗೊಂಡಿದ್ದೀನಿ, ಒಂದು ಸಣ್ಣದಾಗಿರೋದು. ಇದು ಚೆನ್ನಾಗಿರುತ್ತೆ ಈ ರೀತಿಯಾಗಿ ಬೆಳೆಯೋಕ್ಕೆ. ಎಲ್ಲ ಹಿಟ್ಟನ್ನು ಈ ರೀತಿ ಒಂದು ರೌಂಡ್ ಮಿಲ್ಕೊಂಬಿಡೋಣ. ನೋಡಿ, ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಿಧಾನವಾಗಿ ಉಂಡೆ ಕಟ್ಕೊಂಬಿಡೋದು. ಆಗಲೇ ಹಿಟ್ಟು ಹಬೆಯಲ್ಲಿ ತುಂಬ ಚೆನ್ನಾಗಿ ಬೆಂದಿದೆ. ನಾವು ಇದನ್ನು ಒಂದು 10ರಿಂದ 15 ನಿಮಿಷಗಳ ಕಾಲ ಇದನ್ನು ಹಬೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಈ ರೀತಿಯಾಗಿ ಉಂಡೆ ಕಟ್ಟಿದ್ದೀನಿ. ಈಗ ಇದರಲ್ಲಿ ಸ್ವಲ್ಪ ಹಿಟ್ಟನ್ನು ತಗೊಂಡು ಮತ್ತೆ ಒಂದು ರೌಂಡ್ ಚೆನ್ನಾಗಿ ಮಿಲ್ಕೊಂಡು ನೋಡಿ, ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಕ್ಕೊಂಡು ಈ ರೀತಿ ಸ್ವಲ್ಪ ತಣ್ಣೀರನ್ನು ಹಾಕ್ಕೊಂಡು ಹಾಕ್ಕೊಂಡು ಕೈಗೆ ಈ ರೀತಿ ಮಿಲ್ಕೊಂಡು ಮಿಲ್ಕೊಂಡು ನಾವು ಉಂಡೆಗಳನ್ನು ಕಟ್ಕೊಳ್ಬೇಕು. ಸೇಮ್ ನಾನು ನಮ್ಮ ವಿಡಿಯೋದಲ್ಲಿ ಪ್ಲೇನ್ ಕಡುಬನ್ನು ಹೇಗೆ ಮಾಡೋದು ಅಂತ ತೋರಿಸಿದ್ದೆ. ಇದು ಸ್ವಲ್ಪ ಮಸಾಲೆ ಅಂದರೆ ಈ ರೀತಿ ಸೊಪ್ಪುಗಳನ್ನು ಹಾಕಿ ಮಾಡೋದ್ರಿಂದ ಇದು ಮಸಾಲೆ ಕಡುಬಾಗಿರುತ್ತೆ. ಇದು ಕೂಡ ಅಷ್ಟೇ, ಹಾಗೇನೂ ತಿನ್ಬೋದು. ಮಕ್ಕಳು ಹಸಿಮೆಣಸಿಕಾಯಿ ಕಾಯಿ ತುರಿ ಎಲ್ಲ ಹಾಕಿರೋದ್ರಿಂದ ಹಾಗೆ ತಿನ್ಬೋದು ಇದನ್ನು. ಈಗ ನೋಡಿ, ಈ ಗಾತ್ರಕ್ಕೆ ನಾನು ಉಂಡೆಗಳನ್ನು ಕಟ್ಕೊಳ್ತಾ ಇದ್ದೀನಿ. ನಿಮಗೆ ಸೈಜ್ ದಪ್ಪ ಕಟ್ಟಬಾರ್ದು ಇದನ್ನು, ಯಾವತ್ತೂ ಸ್ವಲ್ಪ ಸಣ್ಣಕ್ಕೆ ಇರಬೇಕು. ಈ ಸೈಜ್ ಆದರೆ ಸಾಕಾಗುತ್ತೆ. ಒಂದು ಸಲ ನಾವು ಇದನ್ನು ಕಟ್ಕೊಂಡು ಒಂದು ಆರು ಏಳು ಉಂಡೆಗಳನ್ನು ರೆಡಿ ಮಾಡಿ ಇಟ್ಕೊಳ್ಬೋದು. ಸೊಪ್ಪಂತ ನಾನು ಕೊತ್ತಂಬರಿ ಸೊಪ್ಪನ್ನು ಮಾತ್ರ ಹಾಕಿದ್ದೀನಿ. ನಿಮಗೆ ಇಷ್ಟವಾದ ಸೊಪ್ಪು ಅಂದರೆ ಸಬ್ಬಸ್ಗಿ ಸೊಪ್ಪು, ಮೆಂತ್ಯ ಸೊಪ್ಪನ್ನು ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಈ ಒಂದು ಕಡುಬನ್ನು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಬರೀ ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕಿದ್ದೀನಿ. ಇವಾಗ ನೋಡಿ, ಇದೇ ರೀತಿಯಾಗಿ ಎಲ್ಲ ಕಡುಬನ್ನು ಕರೆಕ್ಟಾಗಿ ಸೈಜ್ ಬಂದಿದೆ. ಎಲ್ಲ ಕಡುಬನ್ನು ರೆಡಿ ಮಾಡಿ ಒಂದು ಪಾತ್ರೆಗೆ ಹಾಕಿ ರೆಡಿ ಮಾಡಿಟ್ಕೊಳ್ಳೋಣ. ನೋಡಿ, ಇವಾಗ ಎಲ್ಲ ಮಸಾಲೆ ಕಡುಬು ರೆಡಿ ಆಯಿತು. ನೀವೇನಾದರೂ ಇದನ್ನು ಬೆಳಗ್ಗೆ ತಿಂಡಿಗೆ ಮಾಡಿದರೆ ಮತ್ತೆ ಇದೇ ಥರದ ತಿಂಡಿನ ಮಾಡಬೇಕು ಅಂತೀರ. ಯಾಕಂದರೆ ಈ ಒಂದು ತಿಂಡಿಲಿ ಜಾಸ್ತಿ ಎಣ್ಣೆ ಅಂಶ ಇರೋದಿಲ್ಲ, ಎಣ್ಣೆ ಅಂಶ ಜಾಸ್ತಿ ಕೂಡ ಇರೋದಿಲ್ಲ, ನ್ಯಾಚುರಲ್ ಆಗಿರುತ್ತೆ ಈ ತಿಂಡಿ.
ಕಾಯಿ ಚಟ್ನಿ ಜೊತೆಗಾದರೂ ತಿನ್ಬೋದು ಅಥವಾ ಹಾಗೇನಾದರೂ ತಿನ್ಬೋದು. ಮಕ್ಕಳು ಇಷ್ಟಪಟ್ಟು ತಿಂತಾರೆ ಹಾಗೆ. ಈಗ ನೋಡಿ, ನಾನು ಆಗಲೇ ಇಡ್ಲಿ ಪಾತ್ರೆಯಲ್ಲಿ ಈ ರೀತಿ ನೀರನ್ನು ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ಈ ಕಡುಬಿನ ಒಂದು ಪ್ಲೇಟನ್ನು ಹಾಕ್ಕೊಂಡು ಅದ್ರ ಮೇಲೆ ಇನ್ನೊಂದು ಪ್ಲೇಟನ್ನು ಹಾಕಿ ನೋಡಿ, ಈಗ ನಾನು ಕಡುಬನ್ನು ಎಲ್ಲವನ್ನು ಹಾಕ್ತಾಯಿದ್ದೀನಿ. ಇದನ್ನು ಒಂದು 10ರಿಂದ 15 ನಿಮಿಷಗಳ ಕಾಲ ಹಬೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಮೊದಲೇ ಹಬೆ ಮಾಡಿಕೊಂಡು ನೀರೆಲ್ಲ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ 15 ನಿಮಿಷಗಳ ಕಾಲ ಇದನ್ನು ಹಬೆಯಲ್ಲಿ ಬೇಯಿಸ್ಕೊಳ್ಬೇಕು. ಈಗ ಹಬೆಯಲ್ಲಿ ಬೇಯ್ತಾ ಇರುವಾಗ ನಾವು ಇದಕ್ಕೊಂದು ಚಟ್ನಿ ಬೇಕಲ್ವಾ, ಸಿಂಪಲ್ ಆಗಿರುವ ಒಂದು ಚಟ್ನಿ ಮಾಡ್ಕೊಳ್ಳೋಣ. ಹಸಿಮೆಣಸಿಕಾಯಿ ಚೆನ್ನಾಗಿ ಸುಟ್ಟಿರುವ ಹಸಿಮೆಣಸಿಕಾಯಿ ಒಂದು 5, ಕಡಲೆ ಬೀಜ ಒಂದು ಸಣ್ಣ ಬೌಲಲ್ಲಿ 1, ಹಾಗೆ ಅದೇ ಮೆಜರ್ಮೆಂಟಲ್ಲಿ ಕಡಲೆಪಪ್ಪು ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇನ್ನೂ ರುಚಿ ಕೊಡಬೇಕಂದ್ರೆ ಸ್ವಲ್ಪ ಕಾಯಿ ತುರಿ ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ಕಾಯಿ ತುರಿ ಮತ್ತು ಶೇಂಗಾ, ಕಡಲೆಪಪ್ಪು ಹಾಕಿರೋದ್ರಿಂದ ಒಂದು ಚೆನ್ನಾಗಿ ರುಚಿ ಕೊಡುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಬಿಲ್ಲೆ ಗಾತ್ರದ ಹುಣಸೆಹಣ್ಣನ್ನು ಹಾಕಿ ಈಗ ಸ್ವಲ್ಪ ನೀರನ್ನು ಹಾಕಿ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ಈ ಚಟ್ನಿ ಈ ಕಡುಬಿನಿಗೆ ಒಂದು ಒಳ್ಳೆ ಕಾಂಬಿನೇಷನ್ನು. ಈಗ ನಾವು ಬೌಲಿಗೆ ಚಟ್ನಿ ಹಾಕ್ತಾಯಿದ್ದೀನಿ. ನೀವು ಬರೀ ಕಾಯನ್ನು ಹಾಕಿ ಕಾಯಿ ಚಟ್ನಿ ಕೂಡ ಮಾಡ್ಕೊಳ್ಬೋದು. ನಾನು ಮೂರನ್ನು ಹಾಕಿದ್ದೀನಿ, ರುಚಿ ಸೂಪರಾಗಿರುತ್ತೆ. ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಒಂದು ಸಿಂಪಲ್ ಆಗಿರುವ ಸಾಸಿವೆ, ಜೀರಿಗೆ, ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಚೆನ್ನಾಗಿ ಒಗ್ಗರಣೆ ತೊಗೊಂಡು ಹಾಕಿದ್ದೀನಿ. ಈಗ ಈ ಒಂದು ರುಚಿಕರವಾದ ಚಟ್ನಿ ರೆಡಿಯಾಯಿತು. ಈಗ ಕಡುಬು ಕೂಡ ಬೆಂದಿದೆ ನೋಡಿ. ಇವಾಗ ನಾನು ಇಳುಕ್ತಾ ಇದ್ದೀನಿ. ಬಿಸಿ ಬಿಸಿ ಆಗಿರುವ ಮಸಾಲೆ ಕಡುಬು ರೆಡಿ ಆಯಿತು ಸ್ನೇಹಿತರೆ. ಇವಾಗ ಚಟ್ನಿ ಮಾಡ್ತಾನೆ ಅದು ಹಬೆಯಲ್ಲಿ ಬೆಂದುಬಿಡುತ್ತೆ. ಇವಾಗ ನೋಡಿ, ಘಮ್ ಅನ್ನುವ ಸ್ಮೆಲ್ ಬರ್ತಾ ಇದೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿರೋದ್ರಿಂದ. ಈಗ ತುಂಬ ಚೆನ್ನಾಗಿ ಬೆಂದಿದೆ. ನಾನು ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ಒಳ್ಳೆ ಅಳ್ಳು ಬೆಂದಂಗೆ ಬೆಂದಿದೆ, ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ. ಈಗ ಈ ಮಸಾಲೆ ಕಡುಬು ರೆಡಿ ಆಯಿತು. ಮಕ್ಕಳು ಒಂದು ಲಂಚ್ ಬಾಕ್ಸಿಗೆ ಬೆಳಗ್ಗೆ ತಿಂಡಿ ತೊಗೊಂಡು ಹೋಗ್ಬೇಕಂದ್ರೆ ಮಧ್ಯಾಹ್ನದವರೆಗೂ ತುಂಬ ಚೆನ್ನಾಗಿ ಸಾಫ್ಟಾಗಿ ರುಚಿಕರವಾಗಿ ಸಿಗುತ್ತೆ. ಮಕ್ಕಳಿಗೆ ಮೇನಾಗಿ ರುಚಿಯಾಗಿರುತ್ತೆ ಇದು. ಮಾಡೋದು ವಿಧಾನ ಕೂಡ ತುಂಬ ಸುಲಭ. ರಾತ್ರಿ ಎಲ್ಲ ಈ ರವೆಯನ್ನು ರೆಡಿ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಆರಾಮಾಗಿ ಮಾಡ್ಬೋದು. ಇವಾಗ ತಟ್ಟೆಗೆ ಬಿಸಿ ಬಿಸಿಯಾಗಿರುವ ಕಡುಬು ಹಾಗೆ ಚಟ್ನಿ ಕೂಡ ನಾನು ಹಾಕ್ತಾಯಿದ್ದೀನಿ. ನೀವು ಕೂಡ ತುಂಬ ಸಾಂಪ್ರದಾಯಿಕವ ಅಡುಗೆ ತುಂಬ ರುಚಿಕರವಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ತಿಂದರೆ ಮತ್ತೆ ಮತ್ತೆ ಮಾಡಿ ತಿಂತೀರಾ, ಅಷ್ಟೊಂದು ರುಚಿಕರವಾಗಿರುತ್ತೆ. ಹಾಗಿದ್ರೆ ತಡ ಯಾಕೆ ಮಾಡ್ತೀರಾ? ಹಿಂದೆ ಈ ರೆಸಿಪಿನ ನೋಡಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಪೇಜು ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.